ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ವಿಚಾರ ಅಂತಂದರೆ, ಏನು ಮಣ್ಣಿನ ಗೋಡೆ ನೋಡ್ತಾಯಿದ್ದೀರಾ? ಈ ಚಿತ್ರದುರ್ಗದ ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಈ ಕಾಣ್ತಕ್ಕಂಥ ಮಣ್ಣಿನ ಗೋಡೆ ಏನಂತಂದರೆ, ಪಾಳೇಗಾರರ ಕಚೇರಿ ಅಥವಾ ಟಂಕಶಾಲೆ. ಅಂದರೆ ರಾಜವೀರ ಮದಕರಿ ನಾಯಕ ಪಾಳೇಗಾರರು ಆಳ್ವಿಕೆ ಮಾಡಿದಂತಹ ಜಾಗ ಹಾಗೂ ಇವರು ಅಮೌಂಟನ್ನು ಪ್ರಿಂಟ್ ಮಾಡ್ತಕ್ಕಂಥ ಜಾಗ, ರೆಕಾರ್ಡ್ಸ್ ರೂಮು, ಆಡಳಿತ ಕಚೇರಿ, ಇದು ಅಡ್ಮಿನಿಸ್ಟ್ರೇಟರ್ ಅಂತಲೇ ನಾವು ಕರಿಬೋದು. ಈ ಒಂದು ಇದರಲ್ಲಿ ಯಾವ ಥರ ಅಮೌಂಟನ್ನು ಪ್ರಿಂಟ್ ಮಾಡ್ತಾಯಿದ್ರು, ಎಲ್ಲಿ ಅಮೌಂಟನ್ನು ಸಂಗ್ರಹಣೆ ಮಾಡ್ತಾಯಿದ್ರು, ಎಲ್ಲಿ ಇಡ್ತಾಯಿದ್ರು, ರೆಕಾರ್ಡ್ಸ್ ರೂಮು, ಇದೆಲ್ಲ ನಿಮಗೆ ತೋರಿಸ್ತೀನಿ. ಹೋಗೋಣ ಬನ್ನಿ ಒಳಗಡೆ. ನೋಡಿ, ಏನು ಮಣ್ಣಿನ ಗೋಡೆ ಕಾಣುತ್ತೆ, ಇದೆಲ್ಲ ಗಾರೆ ಮಿಕ್ಸಿಂಗು. ಸುಮಾರು ವರ್ಷಗಳಿಂದ ಈ ಒಂದು ಗೋಡೆ ಉಳ್ಕೊಂಡಿದೆ. ಈ ಒಂದು ದೊಡ್ಡ ಮೀಟಿಂಗ್ ಹಾಲ್, ಅಂದರೆ ಫಂಕ್ಷನ್ ಹಾಲ್ ಅಥವಾ ಪಾಳೆಗಾರ ಕಚೇರಿಗೆ ಒಂದೇ ಒಂದು ಎಂಟ್ರೆನ್ಸು ಇದು. ಇದರಿಂದ ಒಳಗಡೆ ಎಂಟ್ರಿ ಆದರೆ ನಮಗೆ ಈ ಒಂದು ದೊಡ್ಡದಾದಂಥ ಬೃಹತ್ ಗಾತ್ರದ ಒಂದು ಪಾಳೆಗಾರರ ಕಚೇರಿಯನ್ನು ನಾವು ನೋಡ್ಬೋದು. ನೋಡಿ, ಎಷ್ಟು ದೊಡ್ಡದಾಗಿದೆ. ಎಲ್ಲ ಮೇಲ್ಗಡೆ ಇರ್ತಕ್ಕಂಥ ಚಾವಣಿ ಎಲ್ಲ ಕುಸಿದೋಗಿದೆ. ಈಗ ಗೋಡೆ ಮಾತ್ರ ಉಳ್ಕೊಂಡಿದೆ. ನೋಡಿ, ಕನ್ಸ್ಟ್ರಕ್ಷನ್ ಎಲ್ಲ ಆ ಥರನೇ ಇದೆ. ತುಂಬ ಹಳೆಯ ಕಾಲದ್ದು. ಎಲ್ಲ ಗಾರೆ ಮಿಕ್ಸಿಂಗಲ್ಲಿ ಕಟ್ಟಿರೋದು ಇವೆಲ್ಲ. ನೋಡಿ, ಈ ಒಂದು ರೆಕಾರ್ಡ್ಸ್ಗಳನ್ನು ಇಡ್ತಕ್ಕಂಥ ಜಾಗ ಮತ್ತು ಅಮೌಂಟನ್ನು ಪ್ರಿಂಟ್ ಮಾಡ್ತಕ್ಕಂಥ ರೂಮು ಮತ್ತು ಈ ಕಡೆ ಎಲ್ಲ ಮೀಟಿಂಗ್ ಹಾಲು ಎಲ್ಲ ಸುಮಾರು ಈ ಕೋಟೆ ಒಳಗಡೆ ಮಾಡಿದ್ದಾರೆ. ಮತ್ತು ಇವರು ಅಮೌಂಟನ್ನು ಪ್ರಿಂಟ್ ಮಾಡಿ ಎಲ್ಲಿ ಇಡ್ತಾಯಿದ್ರು, ಅದನ್ನು ಯಾವ ಥರ ಸೇಫ್ಟಿಯಾಗಿ ಇಡ್ತಾಯಿದ್ರು? ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಗಾಡ್ರೇಜು ಮತ್ತು ಬೀರುಗಳಲ್ಲಿ ಇಡ್ತಾಯಿದ್ವಿ. ಈಗ ಈಗ ಎಲ್ಲ ಬ್ಯಾಂಕಲ್ಲೆಲ್ಲ ಇಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಆಗಿನ ಕಾಲದಲ್ಲಿ ಇವರು ಅಮೌಂಟನ್ನು ಎಲ್ಲಿ ಇಡ್ತಾಯಿದ್ರು ಅಂತಂದರೆ, ನೋಡಿ, ಇದೊಂದು ರೋಚಕ ಅಂತನ್ಬೋದು. ನೋಡಿ, ಏನು ನಮಗೆ ಇದೊಂದು ಮಂಟಪ ಕಾಣ್ತಾ ಇದೆ ನಿಮಗೆ. ಈ ಮಂಟಪದಲ್ಲೇ ಅಮೌಂಟನ್ನು ಸಂಗ್ರಹಣೆ ಮಾಡಿ ಇಡ್ತಾಯಿದ್ರು. ಇದು ನೋಡೋ ನಮಗೆ ದೇವಸ್ಥಾನ ಥರ ಕಾಣುತ್ತೆ ನೋಡಿ. ಪಾಳೆಗಾರರು ಹಣವನ್ನು ಇಲ್ಲಿ ಇಡ್ತಕ್ಕಂಥ, ಸಂಗ್ರಹಣೆ ಮಾಡಿ ಇಡ್ತಕ್ಕಂಥ ಜಾಗ. ಇದನ್ನು ಖಜಾನೆ ಅಂತಲೂ ನಾವು ಕರಿಬೋದು. ಇದು ನಮಗೆ ದೇವಸ್ಥಾನ ಥರ ಕಾಣುತ್ತೆ. ಇಲ್ಲಿ ಇಬ್ಬರು ದ್ವಾರಪಾಲಕರನ್ನು ನೀವು ನೋಡ್ಬೋದು. ಒಳಗಡೆ ಒಂದು 2.4 ಮೀಟ್ರಷ್ಟು ಆಳ ಇದೆ ಒಳಗಡೆ. ನೋಡ್ರಿ, ನಮಗೆ ಇದು ದೇವಸ್ಥಾನ ಥರನೇ ಕಾಣುತ್ತೆ. ಈ ಒಂದು ನಾವು ಹಳ್ಳಿಗಳಲ್ಲಿ ಮುಂಚೆ ಹಗೆವು ನೋಡ್ತಿದ್ವಿ. ಅದೇ ಹಗೆ ಥರ ಇದನ್ನು ಮಾಡಿ ಅಮೌಂಟನ್ನು ಸಂಗ್ರಹಣೆ ಮಾಡಲಿಕ್ಕೆ ಈ ಒಂದು ಮಂಟಪ, ಅಂದರೆ ಎಷ್ಟೇ ಮಳೆ ಬಂದರೂ ಕೂಡ ನೆನಿಬಾರ್ದಲ್ಲ ದುಡ್ಡು, ಅದಕ್ಕೋಸ್ಕರ ಈ ಥರ ಒಂದು ಇದನ್ನು ಮಾಡಿಬಿಟ್ಟು ನೋಡಿ, ಇದು ಸೇಮ್ ದೇವಸ್ಥಾನ ಥರನೇ ಕಾಣುತ್ತೆ ಮಂಟಪ. ಈ ಕಡೆ ನೋಡಲಿಕ್ಕೆ ಸೈನಿಕರು ನೋಡಲಿಕ್ಕೆ ಕಿಂಡಿಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ ಹೊರಗಡೆ ನೋಡಲಿಕ್ಕೆ. ಇನ್ನು ಎರಡು ಕಡೆ ನಿರ್ಮಾಣ ಮಾಡಿದ್ದಾರೆ, ಒಂದು ಲೆಫ್ಟು ಮತ್ತು ಒಂದು ಫ್ರಂಟಲ್ಲಿ ಒಂದು ಮಾಡ್ಕೊಂಡಿದ್ದಾರೆ. ಇದು ನಮಗೆ ಸೇಮ್ ದೇವಸ್ಥಾನ ಥರ ಕಾಣುತ್ತೆ ನೋಡಿ. ಈ ಕಡೆ ಒಂದಿದೆ ನೋಡಿ. ನಾವು ಮುಂಚೆ ಈ ಹಳ್ಳಿಗಳಲ್ಲಿ ದವಸ ಧಾನ್ಯ ಸ್ಟಾಕ್ ಮಾಡಲಿಕ್ಕೆ ಈ ಥರ ಅಗೆಯುವಂತ ಮಾಡ್ತಾಯಿದ್ವಿ ಹಳ್ಳಿಗಳಲ್ಲಿ. ಅದೇ ಥರ ಈ ಒಂದು ಅಗೆಯೋ ಥರ ಇಲ್ಲಿ ಇದು ಮಾಡಿಬಿಟ್ಟು ಇದರಲ್ಲಿ ಅಮೌಂಟನ್ನು ಇಟ್ಟು ಸಂಗ್ರಹಣೆ ಮಾಡಿ ಈ ಖಜಾನೆಯನ್ನು ತುಂಬಿಸಿ, ಆನಂತರ ಏನು ಗ್ಯಾಪ್ ಕಾಣುತ್ತೆ ನಿಮಗೆ, ಈ ಗ್ಯಾಪ್ ಮೇಲ್ಗಡೆ ಒಂದು ಕಲ್ಲನ್ನು ಇಟ್ಬಿಟ್ಟು ಮೇಲ್ಗಡೆ ಒಂದು ದೇವರ ಮೂರ್ತಿಯನ್ನು ಇಡ್ತಾಯಿದ್ರು. ಇಟ್ಟ ನಂತರ ಇದು ನಮಗೆ ಸೇಮ್ ದೇವಸ್ಥಾನ ಥರ ಕಾಣುತ್ತೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ನಿಧಿಗಳ್ಳರು ಎಲ್ಲ ಹಳೆಯ ದೇವಸ್ಥಾನ ಅಂದರೆ ಶಿವನ ದೇವಸ್ಥಾನಗಳನ್ನೇ ಹೊಡಿತಿರೋದು. ಈ ಒಂದು ಮಂಟಪ ದೇವಸ್ಥಾನ ಕಾಣುತ್ತೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಹಳೆಯ ದೇವಸ್ಥಾನಗಳನ್ನು ಹೊಡಿತಿರೋದು ನಿಧಿಗಳ್ಳರು. ಅಂದರೆ ಕೆಳಗಡೆ ಅಮೌಂಟ್ ಇರುತ್ತೆ, ದುಡ್ಡಿರುತ್ತೆ ಅಂತೇಳಿ ಇದು ಮಾಡಿದ್ದಾರೆ. ಒಂದು ಪಾಳೆಗಾರರ ಕಾಲದಲ್ಲಿ ಇಂತಹ ಒಂದು ಒಳ್ಳೆ ಸೇಫ್ಟಿ ಲಾಕರನ್ನು, ಖಜಾನೆಯನ್ನು ಎಷ್ಟೊಂದು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ಮೇಲ್ಗಡೆ ಎಲ್ಲ ಗಾರೆಯನ್ನು ಹಾಕಿ ಮಳೆ ನೀರು ಸೋರ್ತಂತೆ ಈ ಒಂದು ಸೇಫ್ಟಿ ಲಾಕರನ್ನು ಈ ಒಂದು ಪಾಳೆಗಾರರ ಕಚೇರಿ ಒಳಗಡೆ ನಿರ್ಮಾಣ ಮಾಡಲಾಗಿದೆ. ಈ ಒಂದು ಪಾಳೆಗಾರರ ಕಚೇರಿಯನ್ನು ಮಣ್ಣಿನೊಂದಿಗೆ ನಿರ್ಮಾಣ ಮಾಡಲಾಗಿದೆ. ಈ ಒಂದು ಜೇಡಿ ಮಣ್ಣು ಮತ್ತು ಕೋಳಿ ಮೊಟ್ಟೆ, ಅಂಟೋಳದ ಕಾಯಿ ಮತ್ತು ಮಡಿಕೆ ಚೂರುಗಳು ಮತ್ತು ಗರಿಕೆ ಹುಲ್ಲು ಮತ್ತು ಇಟ್ಟಿಗೆ, ಬೆಲ್ಲ ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಒಂದು ಗಾರೆಯನ್ನು ಮಿಕ್ಸ್ ಮಾಡಿ ನೋಡಿ. ಮಳೆ ಬಂದರೂ ಕೂಡ, ಎಷ್ಟೇ ಮಳೆ ಬಂದರೂ ಮೇಲುಗಡೆಯಿಂದ ನೀರು ಕೆಳಗಡೆ ಹರ್ಕೊಂಡು ಹೋಗಲಿಕ್ಕೆ ಈ ಒಂದು ಏನು ಪ್ಲಾಸ್ಟಿಕ್ ನೋಡ್ತಿದ್ದೀವಿ, ಇತ್ತೀಚೆಗೆ ಪ್ಲಾಸ್ಟಿಕನ್ನು ಮಾಡಿಸ್ತೀವಲ್ಲ ಸಿಮೆಂಟಿಂದ, ಆ ಥರ ಗಾರೆ ಪ್ಲಾಸ್ಟಿಂಗನ್ನು ಇಲ್ಲಿ ನಾವು ನೋಡ್ಬೋದು ಈ ಒಂದು ಗೋಡೆ ಮೇಲ್ಗಡೆ.
ಅಂದರೆ ಈ ಒಂದು ಎಲ್ಲ ದೇವಸ್ಥಾನಗಳನ್ನು ಕಲ್ಲಲ್ಲಿ ಕಟ್ಬಿಟ್ಟು ಈ ಒಂದು ಮನೆಗಳನ್ನು, ಕಚೇರಿಗಳನ್ನು ಯಾಕೆ ಮಣ್ಣಲ್ಲಿ ನಿರ್ಮಾಣ ಮಾಡಿದ್ರು ಅಂತಂದರೆ, ನಮ್ಮ ಚಿತ್ರದುರ್ಗ ಬೇಸಿಗೆ ತುಂಬ ಬಿಸಿಲಿರುತ್ತೆ. ಹಾಗಾಗಿ ಈ ಒಂದು ವಾತಾವರಣಕ್ಕೆ ತಕ್ಕಂತೆ ಜನ ಹೊಂದ್ಕೋಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಈ ಒಂದು ಮನೆಗಳನ್ನು ಮಣ್ಣಿನೊಂದಿಗೆ ನಿರ್ಮಾಣ ಮಾಡಲಾಗಿದೆ. ಅಂದರೆ ಮಣ್ಣು ತುಂಬ ತಂಪು, ಅದಕ್ಕೋಸ್ಕರ ಮಣ್ಣಿನ ಮನೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಮತ್ತು ಇನ್ನೊಂದು, ಇಲ್ಲಿ ಅಮೌಂಟೆಲ್ಲ ಇಡ್ತಾಯಿದ್ರಲ್ಲ, ಬಿಸಿಲು ಜಾಸ್ತಿ ಇದ್ದರೆ ಹೀಟು, ಹಂಗಾಗಿ ಅಮೌಂಟೆಲ್ಲ ಇದು ಕಪ್ಪಾಗ್ತದೆ ಅಂತೇಳಿ ಕೆಲವರು ಅಭಿಪ್ರಾಯ. ಹಾಗಾಗಿ ಈ ಥರ ಒಂದು ಟೆಕ್ನಾಲಜಿನ ಯೂಸ್ ಮಾಡಿಬಿಟ್ಟು ಇಂಥ ಒಂದು ಅದ್ಭುತವಾದ ಒಂದು ಖಜಾನೆಯನ್ನು ಈ ಒಂದು ಪಾಳೆಗಾರರ ಕಚೇರಿ ಟಂಕಶಾಲೆಯ ಒಳಗಡೆ ಇಂತಹ ಒಂದು ಸೌಲಭ್ಯವನ್ನು ನಾವು ನೋಡ್ಬೋದು. ಇಂತಹ ಒಂದು ಸಂಸ್ಕೃತಿಯನ್ನು, ಇಂತಹ ಒಂದು ಬೃಹತ್ತಾದ ಪಾಳೆಗಾರರ ಕಚೇರಿಗಳನ್ನು, ಇಂತಹ ಒಂದು ಕೋಟೆಗಳನ್ನು ನಾವು ಮುಂದಿನ ಪೀಳಿಗೆಗೋಸ್ಕರ ಉಳಿಸ್ಬೇಕು. ಹಾಗೆಯೇ ಇಲ್ಲಿ ಏನು ಮೇಲ್ಗಡೆ ನೀವು ರೌಂಡ್ ಶೇಪಲ್ಲಿ ಏನೋ ಒಂದು ರೌಂಡು ಇದನ್ನು ನೋಡ್ತಿದ್ದೀರ, ಅದು ತುಪ್ಪದ ಕೊಳದ ಬತೇರಿ, ವಾಚಿಂಗ್ ಟವರು. ಇಲ್ಲಿ ನಾಗರಾವ್ ಪಿಕ್ಚರು ನಿಮಗೆಲ್ಲ ಗೊತ್ತಿದೆ. ಈ ನಾಗರಾವ್ ಪಿಕ್ಚರಲ್ಲಿ ಅಶ್ವಥ್ ಅವರು ಮೇಲ್ಗಡೆ ಹತ್ತಾ ಇರ್ತಾರೆ. ಈ ಪಿಕ್ಚರಲ್ಲಿ ಮೇಲ್ಗಡೆ ಸ್ಟ್ಯಾಚು ಎಲ್ಲ ಮಾಡಿ ಇದು ಮಾಡಿದರು. ಈ ತುಪ್ಪವನ್ನು ಮೇಲ್ಗಡೆ ಸ್ಟಾಕ್ ಮಾಡ್ತಕ್ಕಂಥ ಜಾಗ. ಆ ರೌಂಡ್ ಏನು ಕಾಣುತ್ತೆ ನಿಮಗೆ, ಅದು ವಾಚಿಂಗ್ ಟವರು. ಸೈನಿಕರು ಮೇಲ್ಗಡೆ ಹತ್ತಿ ಅಲ್ಲಿ ಕಾವಲನ್ನು ಕಾಯಲಿಕ್ಕೆ ಸಣ್ಣ ಸಣ್ಣ ಹೆಜ್ಜೆಗಳನ್ನು ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅವನ್ನು ಕುದುರೆ ಹೆಜ್ಜೆ ಅಂತ ಕರೀತಾರೆ. ಆ ಸಣ್ಣ ಸಣ್ಣ ಹೆಜ್ಜೆಗಳ ಮುಖಾಂತರ ಮೇಲ್ಗಡೆ ಹತ್ತಿ ಜನ ಮೇಲ್ಗಡೆ ಹೋಗ್ತಕ್ಕಂಥ ಒಂದು ಇದು. ತುಪ್ಪವನ್ನು ಸಂಗ್ರಹಣೆ ಮಾಡಿಬಿಟ್ಟು ಈ ಯುದ್ಧ ಸಮಯದಲ್ಲಿ ಮೇಲ್ಗಡೆ ಬತ್ತರಿಗಳ ಮೇಲ್ಗಡೆ ಎಲ್ಲ ತುಪ್ಪವನ್ನು ಹಾಕ್ತಾಯಿದ್ರು. ಅಂದರೆ ಶತ್ರು ಸೈನಿಕರು ಯಾರು ಮೇಲ್ಗಡೆ ಹತ್ತಿ ಬರಬಾರ್ದು ಅಂತೇಳಿ ಆ ಥರ ಒಂದು ಸೇಫ್ಟಿಗೋಸ್ಕರ ತುಪ್ಪನ ಸಂಗ್ರಹಣೆ ಮಾಡ್ತಿದ್ರು. ಮತ್ತು ಇಲ್ಲಿ ಕತ್ತಿ ಗುರಾಣಿಗಳಿದ್ವಲ್ಲ, ಆ ಕತ್ತಿ ಗುರಾಣಿಗಳನ್ನು ಆ ಒಂದು ಇದರಲ್ಲಿ ತುಕ್ಕು ಹಿಡಿಬಾರ್ದು ಅಂತೇಳಿ ಅಲ್ಲಿ ತುಪ್ಪವನ್ನು ಸವರಿ ಇಡ್ತಾ ಇರ್ತಕ್ಕಂಥ ಜಾಗ ಮೇಲ್ಗಡೆ ತುಪ್ಪದ ಕೊಳ. ಸ್ನೇಹಿತರೆ, ಇದುವರೆಗೂ ನಿಮಗೆ ತುಪ್ಪದ ಕೊಳ ಮತ್ತು ಪಾಳೆಗಾರರ ಕಚೇರಿ ಟಂಕಶಾಲೆಯ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಧನ್ಯವಾದಗಳು.